ವೀಕ್ಷಕರೇ, ಬನ್ನಿ ಇವತ್ತು ಪ್ಯಾಂಟ್ ಕಟಿಂಗ್ ಯಾವ ಥರ ಅಂತ ನೋಡೋಣ. ಅಳತೆ ಈ ಥರ ಇದೆ. ಲೆಂತ್ ಬಂದು ನಮಗೆ ಮೂವತ್ತೇಳುವರೆ ಇದೆ, ಓಕೆನಾ. ಕಂಬರ್ ಬಂದು ನಮಗೆ ಅದೇ ಥರ ಮೂವತ್ತೇಳುವರೆನೇ ಇದೆ. ತಾಯಿ ಅಂದರೆ ತೊಡೆ ಭಾಗ ಬಂದ್ಬಿಟ್ಟು ನಮಗೆ ಇಪ್ಪತ್ತಾರು ಇಪ್ಪತ್ತೇಳಿದೆ, ಅಂದರೆ ಅರ್ಧ ಅಂದರೆ ಹದಿಮೂರುವರೆ ಬರುತ್ತೆ, ಓಕೆನಾ. ಬಾಟಮ್ ರೌಂಡ್ ಬಂದು ನಮಗೆ ಹದಿನಾಲ್ಕು ಇಂಚಿದೆ, ಓಕೆನಾ. ಇಷ್ಟಿದೆ. ಹಿಪ್ ಮೆಜರ್ಮೆಂಟ್ ಇಲ್ಲ, ಯಾಕಂದರೆ ಪ್ಯಾಂಟ್ ಕೊಟ್ಟಿದ್ರೆ ಅಳತೆಗೆ, ಹಾಗಾಗಿ ನಾನು ಇಷ್ಟು ನಾಲ್ಕು ಮೆಜರ್ಮೆಂಟ್ನ ತೆಗೆದುಕೊಂಡು ನಿಮಗೆ ಕಟಿಂಗ್ ಯಾವ ಥರ ಅಂತೇಳಿ ತೋರಿಸ್ಕೊಡ್ತಾ ಬರ್ತೀನಿ ಸ್ಟೆಪ್ ಬೈ ಸ್ಟೆಪ್, ಓಕೆನಾ. ಬನ್ನಿ ಹಾಗಿದ್ರೆ ಕಟಿಂಗ್ನ ಶುರು ಮಾಡೋಣ. ಮೊದಲಿಗೆ ಇಲ್ಲಿ ಮೇಲ್ಗಡೆ ಬಟ್ಟೆ ಸೀದಾ ಮಾಡಲಿಕ್ಕೋಸ್ಕರ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ, ಓಕೆನಾ. ಇದು ಡ್ರಾ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಮಗೆ ಒಂದು ಕಾಲು ಇಂಚು ಬೇಕು ಅಂದರೆ ಬಿಟ್ಕೋಬೋದು, ಇಲ್ಲ ಅಂದರೆ ಇಲ್ಲ, ನೆಸೆಸಿಟಿ ಇಲ್ಲ. ಆದರೆ ನಾನು ಒಂದು ಲೈನ್ ಇಷ್ಟು ಇಷ್ಟು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ ಇದಕ್ಕೋಸ್ಕರ, ಓಕೆನಾ. ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಂಡಾದ್ಮೇಲೆ ನಮಗೆ ಲೆಂತ್ಗೆ ಮೆಜರ್ಮೆಂಟ್ ಹಾಕೋಬೇಕಾಗತ್ತೆ. ಲೆಂತ್ ಬಂದು ಮೂವತ್ತೇಳುವರೆ ಇದೆ. ಮೇಲ್ಗಡೆ ನಮಗೆ ಒಂದು ಇಂಚು ಬಿಡಬೇಕಾಗತ್ತೆ. ಸೊ ಕಟ್ಟಿಂಗಲ್ಲಿ ಹಾಫ್ ಇಂಚ್ ಡೌನ್ ಮಾಡಿ ಕಟ್ಟಿಂಗ್ ಮಾಡ್ತೀವಿ. ಆದ ಕಾರಣ ನಾನೇನು ಮಾಡ್ತೀನಿ, ಕಾಲು ಇಂಚು ಕಡಿಮೆ ಮಾಡ್ಕೊಂಬಿಟ್ಟು ಅಥವಾ ಅರ್ಧ ಇಂಚಾದರೂ ಕಡಿಮೆ ಮಾಡಿಕೊಂಡು ಮೂವತ್ತೇಳುವರೆ ಲೆಂತಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇಲ್ಲಿಂದ ಎರಡೂವರೆ ಇಂಚು, ಮೂವತ್ತೇಳುವರೆ, ಮೂವತ್ತೆಂಟುವರೆ, ಮೂವತ್ತೊಂಬತ್ತುವರೆ, ನಲವತ್ತು, ಎರಡೂವರೆ ಇಂಚು ಬಾಟಮ್ ಫೋಲ್ಡ್ಗೋಸ್ಕರ ಅಂಥೇಳಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ. ಇದಾದ ನಂತರ ಸಾಕಷ್ಟು ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದರು, ಇಲ್ಲಿ ನೀ ಮಾರ್ಕ್ನ ನಾವು ಮೆಜರ್ಮೆಂಟ್ನ ತೆಗೆದುಕೊಂಡು ಹಾಕಬೇಕಾ ಅಥವಾ ಇಲ್ಲಿ ತಾಯಿ ಮೆಜರ್ಮೆಂಟ್ ಮತ್ತು ನೀ ಮಾರ್ಕ್ ಸೆಂಟ್ರಲ್ಲಿ ಹಾಕಬೇಕಾ ಅಂತ ಕೇಳಿದರು. ಮುಂದೆ ಹೇಳ್ತೀನಿ ಯಾವ ಥರ ಅಂತ ಹೇಳ್ಬಿಟ್ಟು. ಅದಾದ ನಂತರ ಸೇಮ್ ಮೆಜರ್ಮೆಂಟ್ ಇಲ್ಲಿ ಕೊಡಬೇಕಾಗತ್ತೆ. ಇಲ್ಲಿ ನಮಗೆ ಒಂಬತ್ತು ಇಂಚಿಗೆ ಇಲ್ಲಿಂದ ಮೂವತ್ತೇಳುವರೆ ಕಂಬರ್ ಇದೆ. ಸೊ ಇದರ ನಾಲ್ಕನೇ ಒಂದು ಭಾಗ ಅಂತಂದರೆ ಎಷ್ಟು ಬರುತ್ತೆ, ಒಂಬತ್ತು ನಾಲ್ಕಲೆ ಮೂವತ್ತಾರು, ಇನ್ನು ಒಂದೂವರೆ ಇಂಚು ಉಳಿತು, ಅಂದರೆ ಒಂಬತ್ತು ಕಾಲು ಒಂಬತ್ತುವರೆ. ಸೊ ಇಲ್ಲಿ ನಮಗೆ ತಾಯಿ ಮೆಜರ್ಮೆಂಟಿಗೆ ಒಂಬತ್ತುವರೆ ಇಟ್ಕೊಳ್ತಾ ಇದ್ದೀನಿ, ಇದು ಕರೆಕ್ಟ್ ಆಗುತ್ತೆ. ಇದಾದ ನಂತರ ಸೇಮ್, ಓಕೆನಾ, ಲೇನ್ ಸ್ಟ್ರೇಟ್ ಮಾಡಲಿಕ್ಕೆ ಅದೇ ಮಾರ್ಕನ್ನು ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹತ್ತು ಒಂಬತ್ತುವರೆ ಅಂದರೆ ಇಂಚು ಒಂದು ನಿಮಿಷ, ಒಂಬತ್ತುವರೆ. ಇದಾದ ನಂತರ ಮೂವತ್ತೇಳುವರೆ ಮತ್ತು ನಲವತ್ತು ಇಂಚಿಗೆ, ಓಕೆನಾ. ಇದಿಷ್ಟು ಲೈನ್ ಸ್ಟ್ರೇಟ್ ಮಾಡ್ಕೊಳ್ರಿ.
ಓಕೆನಾ? ಅದೇ ಥರ ಲೈನ್ ಸ್ಟ್ರೈಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಮಗೆ ನೀ ಪಾಯಿಂಟ್ ಬೇಕಾಗತ್ತೆ ಸ್ನೇಹಿತರೆ. ಮೊಣಕಾಲಿನ ಅಳತೆ ಯಾವ ಥರ ತೆಗೆದುಕೊಳ್ಬೇಕು ಸಾಕಷ್ಟು ಜನಕ್ಕೆ ನಾನು ಹೇಳಿದ್ದೆ. ಏನು ಹೇಳಿದ್ದೆ ಅಂತಂದರೆ, ನಮ್ಮ ಮೆಜರ್ಮೆಂಟು ಹಾಕ್ಕೊಂಡಾಗ ಎಲ್ಲಿಂದ ಬರುತ್ತೋ ಅಲ್ಲಿಂದ ನಮಗೆ ಎಕ್ಸಾಕ್ಟ್ಲಿ ಎಷ್ಟಕ್ಕೆ ಬರುತ್ತೆ, ಹದಿನೇಳು ಇಂಚು ಅಥವಾ ಹದಿನೆಂಟು ಇಂಚಿಗೆ ಬರುತ್ತೆ ಅಂತ ಹೇಳಿದ್ದೆ. ಇಷ್ಟಕ್ಕೊಂದು ಮೆಜರ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡಾಗ ನಮಗೆ ಆ್ಯಂಕಲ್ ಫಿಟ್ ಪ್ಯಾಂಟಲ್ಲಿ ಏನು ಬೇಕಾಗುತ್ತೆ, ಶೇಪ್ ಅನ್ನೋದು ಬೇಕಾಗತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಇದಕ್ಕೆ ಸೆಂಟರ್ಗೆ ಅಂದರೆ ಇವೆರಡೂ ಸೆಂಟರ್ಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಬಿಟ್ಟು ಮಾರ್ಕನ್ನು ಹಾಕೊಳ್ತಾ ಇದ್ದೀನಿ. ಈ ನೀ ಮೆಜರ್ಮೆಂಟ್ ಎದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದರೆ, ನಮಗೆ ಮೊಣಕಾಲು ಹತ್ರ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರಲಿಕ್ಕೋಸ್ಕರ. ಕೆಲವೊಬ್ಬರು ಲೂಸಾಗಿ ಉಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಬಾಟಮಲ್ಲಿ ಏನಾಗುತ್ತೆ, ನಿಮಗೆ ಲೂಸ್ನೆಸ್ ಅನ್ನೋದಿರುತ್ತೆ, ಬಾಟಮಲ್ಲಿ ಫಿಟ್ಟಿಂಗ್ ಇರೋದಿಲ್ಲ, ಆ್ಯಂಕಲ್ ಫಿಟ್ ಪ್ಯಾಂಟ್ ಆಗಿರೋದಿಲ್ಲ, ಅದು ಲೂಸ್ ಇರುತ್ತೆ. ಹತ್ತತ್ರ ಹತ್ತು ಇಂಚಿನ ಲೂಸು ಅವರು ತೆಗೆದುಕೊಂಡಿರ್ತಾರೆ ಒಂದು ಸೈಡು, ಅಂದರೆ ಹತ್ತತ್ರ ಹದಿನೆಂಟು ಇಪ್ಪತ್ತು ಇಂಚಿನ ಲೂಸ್ ಉಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಸೆಂಟರ್ ಪಾಯಿಂಟ್ನ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ಎಲ್ಲಿರುತ್ತೋ ಇಲ್ಲಿಂದ ಡೈರೆಕ್ಟಾಗಿ ಸ್ಕೇಲ್ ಇಟ್ಕೊಂಡು ಲೈನ್ನ ಡ್ರಾ ಮಾಡ್ತಕ್ಕಂಥದ್ದು. ನಿಮಗೆ ಯಾಂಕಲ್ ಫಿಟ್ ಪ್ಯಾಂಟ್ ಬೇಕು, ಪರ್ಫೆಕ್ಟಾಗಿ ಯಾಂಕಲ್ ಫಿಟ್ ಪ್ಯಾಂಟ್ ಬರಬೇಕು ಅಂತಂದರೆ ಈಗ ತೋರಿಸ್ತಾ ಇದ್ರಲ್ಲ ಮೆಜರ್ಮೆಂಟ್ ಇದೇ ಥರ ಕಂಟಿನ್ಯೂ ಮಾಡಿ. ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಇಪ್ಪತ್ತೇಳು ಇಂಚು, ಇದು ಕರೆಕ್ಟ್ ಎಕ್ಸಾಕ್ಟ್ಲಿ ಸೆಂಟರ್ಗೆ ಎಲ್ಲಿಗೆ ಬರುತ್ತೋ, ಓಕೆನಾ, ಈ ಸೆಂಟರ್ಗೆ ಎಲ್ಲಿಗೆ ಬರುತ್ತೋ ಇಲ್ಲಿಂದ ನಾವೇನು ಮಾಡಬೇಕು ಅಂತಂದರೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು, ಓಕೆನಾ, ಎರಡು ಇಂಚು ಮೇಲೆ ಆದರೂ ಮಾರ್ಕ್ ಮಾಡ್ಕೊಳ್ಳಿ ಅಥವಾ ಎರಡು ಇಂಚು ಕೆಳಗಾದರೂ ಮಾಡ್ಕೊಳ್ಳಿ. ಎರಡು ಇಂಚು ಮೇಲೆ ಮಾಡಿದ್ರೆ ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟ್ ಅನ್ನೋದು ಸಿಕ್ಕಿಬಿಡತ್ತೆ. ಓಕೆನಾ? ಇಲ್ಲಿಗೆ ಮಾಡಿಕೊಂಡು ನೀವು ಇದನ್ನು ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ ಸೆಂಟರ್ ಪಾಯಿಂಟಿಗೆ. ಇದು ಮೊಣಕಾಲು ಮತ್ತು ಕೆಳಗಡೆ ಪಾದ ಎರಡು ಸೆಂಟರ್ ಮೇಲ್ಗಡೆ ಕೂತ್ಕೊಳ್ಳುತ್ತೆ, ಎಕ್ಸಾಕ್ಟ್ಲಿ ಆಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗುತ್ತೆ ತಾಯಿ ಮೆಜರ್ಮೆಂಟ್ ಎಷ್ಟಿದೆ, ಹದಿಮೂರುವರೆ ಇದೆ. ಹದಿಮೂರುವರೆಗೆ ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು, ಓಕೆ, ನಾನು ದಾರದಷ್ಟು ಹಾಕ್ಕೊಂಡಿದ್ದೀನಿ ನಾನು. ಹದಿಮೂರುವರೆ ಎಷ್ಟಿದೆನೋ ಅಷ್ಟು ಎಕ್ಸಾಕ್ಟ್ಲಿ ಆಗಿ ಇಟ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹದಿಮೂರು ಮತ್ತು ಫ್ಲೈಗೆ ಅಂತ ಹೇಳ್ಬಿಟ್ಟು ಒಂದೂವರೆ ಇಂಚು. ಸೊ ಈ ಹದಿಮೂರುವರೆಯಿಂದ ಎಕ್ಸಾಕ್ಟ್ಲಿ ಅರ್ಧಕ್ಕೆ ಎಷ್ಟು ಬರುತ್ತೋ ಅಷ್ಟಕ್ಕೆ ಸೆಂಟರ್ ಪಾಯಿಂಟ್ ಮಾಡ್ಕೊಳ್ಳಿ. ಓಕೆನಾ? ಹದಿಮೂರುವರೆ ಎಲ್ಲಿಂದ ಬರುತ್ತೋ ಅಲ್ಲಿಗೆ ಸೆಂಟರ್ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿಂದ ಬಟ್ಟೆನ ಸೀದಾ ಮಾಡ್ಕೊಳ್ಳಿ. ಎಷ್ಟಕ್ಕೆ ಬರುತ್ತೋ ಎಂಡ್ ಇಲ್ಲಿಗೆ ಚೆಕ್ ಮಾಡ್ಕೋಬೇಕು, ಎಷ್ಟಕ್ಕೆ ಬರುತ್ತೋ ಅಷ್ಟಕ್ಕೆ ಇಟ್ಕೊಳ್ಳಿ. ಏಳುವರೆ ಒಂದು ಗೆರೆ ಬರ್ತಾ ಇದೆ. ಸೊ ಅದೇ ಏಳುವರೆ ಒಂದು ಗೆರೆ ಇಟ್ಕೊಂಡ್ಬಿಟ್ಟು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಕೂಡ ಅಷ್ಟೇ ಟೋಟಲ್ ಎಷ್ಟು ಬರುತ್ತೋ ಎಲ್ಲದಕ್ಕೂ ಅದೇ ಮಾರ್ಕನ್ನು ಹಾಕಿ ಲೈನ್ನ ಸೀದಾ ಮಾಡಿ.
ಓಕೆನಾ? ಓಕೆನಾ? ಇದು ಸೆಂಟರ್ ಪಾಯಿಂಟ್. ಎಲ್ಲದಕ್ಕೂ ನಮ್ಮ ಈ ಸೆಂಟರ್ ಲೈನಿಂದ ಏನು ಉಪಯೋಗ ಅಂತಂದರೆ, ನಮಗೆ ಬಟ್ಟೆ ಐರನ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಶೇಪ್ ಚೇಂಜ್ ಆಗೋಲ್ಲ. ಕರೆಕ್ಟಾಗಿ ನಮ್ಮ ಪಾದದ ಹೆಬ್ಬೆರಳು ಏನಿದೆ ಅಲ್ಲಿ ನಮಗೆ ಐರನ್ ಮಾರ್ಕ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಆ ಉದ್ದೇಶದಿಂದ ಸೆಂಟರ್ ಮಾರ್ಕ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಹಿಂಗಿತ್ತು ಅಂದರೆ ಬಟ್ಟೆ ಆ ಕಡೆ ಈ ಕಡೆ ಒಯ್ದಾಡೋದಿಲ್ಲ. ಓಕೆ, ಇದಾದ ನಂತರ ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ಹಾಕೊಳ್ತಾ ಇದ್ದೀವಿ. ನೀವು ನಮಗೆ ಎಂಟೂವರೆ ಇದೆ, ಇಲ್ಲಿ ಎಂಟೂವರೆ ಇಂಚು ಬೇಕು. ಕರೆಕ್ಟಾಗಿ ನಾಲ್ಕು ಕಾಲು ಆ ಕಡೆ ನಾಲ್ಕು ಕಾಲು ಈ ಕಡೆ ಇಟ್ಕೊಂಡು ಒನ್ ಮಾರ್ಕ್ ಹಾಕೊಳ್ಳಿ. ಎಂಟೂವರೆ. ಬಾಟಮ್ ರೌಂಡ್ ನಮಗೆ ಎಷ್ಟಿದೆ? ಬಾಟಮ್ ರೌಂಡ್ ಹದಿನಾಲ್ಕು ಇದೆ. ಹದಿನಾಲ್ಕು ಅಂದರೆ ಅದರಲ್ಲಿ ಅರ್ಧ ಎಷ್ಟು ಬರುತ್ತೆ? ಏಳು ಇಂಚು ಬರುತ್ತೆ. ಸೊ ಏಳು ಇಂಚು ಅಂದರೆ ಮೂರುವರೆ ಮೂರುವರೆ. ಓಕೆನಾ? ಮೂರುವರೆ ಮೂರುವರೆ ಏಳು ಇಂಚು ಆಯಿತು. ಇದನ್ನು ಲೈನ್ ಡ್ರಾ ಮಾಡ್ಕೊಂಬಿಡಿ. ಯಾವ ಥರ ಅಂತಂದರೆ ಇಲ್ಲಿ ನಿಮಗೆ ಹಿಪ್ಪದಂತೇಳಿ ಹಿಪ್ ಸರ್ ಶೇಪ್ ಸ್ಕೇಲ್ ಇರುತ್ತೆ, ಇದನ್ನಾದರೂ ಬಳಸಿ. ಅಥವಾ ಪ್ಯಾಂಟ್ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರಬೇಕು ಅಂದರೆ ಜಾಸ್ತಿ ಕರ್ವ್ ಇರ್ತಕ್ಕಂಥ ಶೇಪನ್ನು ಬಳಸಬೇಡಿ. ಇದು ಬಳಸಿದ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಶೇಪ್ ಅನ್ನೋದು ಕರ್ವಿಗೆ ಬೀಳುತ್ತೆ. ಸೊ ಕರ್ವಿಗೆ ಜಾಸ್ತಿ ಶೇಪ್ ಬಂತು ಅಂದರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ. ಓಕೆನಾ? ಸೊ ಜಾಸ್ತಿ ಶೇಪ್ ಇಲ್ಲ, ಲೈಟ್ ಇರೋದನ್ನು ಬಳಸಿ. ಓಕೆನಾ? ಆಗೇನಾಗುತ್ತೆ, ನಮಗೆ ಐರನ್ ಮಾಡಬೇಕಾದ್ರೂ ಇಲ್ಲಿ ಲೂಸಿಂಗ್ ಆಯಿತು, ಪರ್ಫೆಕ್ಟಾಗಿ ಸಿಗ್ತಾ ಬರುತ್ತೆ. ಓಕೆನಾ? ನೋಡಿ, ಇದು ಇಷ್ಟು ಶೇಪ್ ಸಿಕ್ತು. ಈಗ ಈ ಸರ್ ಈ ಶೇಪ್ ಸ್ಕೇಲ್ ಏನಾದರೂ ನಾನು ಇಟ್ಟರೆ ಏನಾಗುತ್ತೆ ಅಂತಂದರೆ, ನಿಮ್ಗೆ ತೋರಿಸ್ಲಿಕ್ಕೆ ಐಡಿಯಾ ಬರಲಿಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಅಂದರೆ ಒಂದು ಕಾಲು ಇಂಚು ಬಟ್ಟೆ ಎಕ್ಸ್ಟ್ರಾ ಕಟ್ ಆಫ್ ಆಗುತ್ತೆ. ಇದರಿಂದ ನಮಗೆ ಐರನ್ ಮಾಡಬೇಕಾದ್ರೆ ತುಂಬಾ ಡಿಫ್ರೆ ಡಿಫ್ರೆನ್ಸ್ ಸಿಗ್ತಾ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಐರನ್ ಕರೆಕ್ಟಾಗಿ ಕುತ್ಕೊಳ್ಳಲ್ಲ, ಬಟ್ಟೆ ಜೋಲ್ ಜೋಲ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಕಡಿಮೆ ಕರ್ವ್ ಶೇಪ್ ಇರ್ತಕ್ಕಂಥ ಸ್ಕೇಲನ್ನು ಬಳಸಿ ನಿಮಗೆ ಪರ್ಫೆಕ್ಟಾಗಿರ್ತಕ್ಕಂಥ ಫಿನಿಶಿಂಗ್ ಅನ್ನೋದು ಸಿಗ್ತಾ ಹೋಗುತ್ತೆ. ಓಕೆನಾ? ಸೊ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹಲವಾರು ಇದೇ ಥರ ಬ್ಲೌಸ್ ಕಟಿಂಗ್ ಆಗಿರ್ಬೋದು ಮತ್ತು ಪ್ಯಾಂಟ್ ಕಟಿಂಗ್ಸ್ ಆಗಿರ್ಬೋದು, ಇನ್ನು ಹಲವಾರು ವಿಡಿಯೋಸ್ ನನ್ನ ಚಾನಲಲ್ಲಿ ಅವೈಲಬಲ್ ಆಗಿದೆ. ಎಲ್ಲದನ್ನೂ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಓಕೆನಾ? ಎಲ್ಲದನ್ನು ವಾಚ್ ಔಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಿಮ್ಮತ್ತು ಏನೇ ಡೌಟ್ ಇತ್ತು ಅಂದರೂ ಕೂಡ ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಕಾಮೆಂಟ್ಸ್ಗೂ ನಾನು ರಿಪ್ಲೈ ಕೊಡ್ತಾ ಇರ್ತೀನಿ, ಓಕೆನಾ? ನನಗೆ ತಿಳಿದಷ್ಟು ಮಾಹಿತಿಯನ್ನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ಶೇಪ್ ಅನ್ನೋದು ಸ್ವಲ್ಪ ಗಮನ ಇಟ್ಟು ಕೊಡ್ತಾ ಬನ್ನಿ, ಓಕೆನಾ? ಇದು ಪರ್ಫೆಕ್ಟಾಗಿ ಶೇಪ್ ಅನ್ನೋದು ಸಿಕ್ತು. ಇದಾದ ನಂತರ ನಮಗೆ ಇಂಪಾರ್ಟೆಂಟ್ ಬರ್ತಕ್ಕಂಥದ್ದು ಇಲ್ಲಿ ನಾವು ಯಾವ ಥರ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು. ಇಲ್ಲಿ ನೋಡಿ, ನಮಗೆ ಎಷ್ಟಿದೆ, ಐದು ಕಾಲು ಇಂಚಿದೆ. ಈ ಐದು ಕಾಲು ಇಂಚನ್ನು ಇಲ್ಲಿ ಇಟ್ಕೊಂಡ್ಬಿಟ್ಟು ಅರ್ಧ ಇಂಚು ಈ ಕಡೆ ಅಂದರೆ ಒಳಗಡೆ ಎಳ್ಕೋಬೇಕು ಸ್ನೇಹಿತರೆ. ಜಸ್ಟ್ ಅರ್ಧ ಇಂಚು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಇದನ್ನು ಹಾಕೊಂಡ್ಬಿಡಿ, ಇದು ಜಿಪ್ ಮಾರ್ಕ್ ಆಗಿರುತ್ತೆ. ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇದಾದ ನಂತರ ನಮಗೆ ಮೂವತ್ತೇಳುವರೆ ಇದೆ. ಮೂವತ್ತೇಳುವರೆ ನಾಲ್ಕನೇ ಒಂದು ಭಾಗ ಅಂತಂದರೆ ಕಂಬರ್ ಬರುತ್ತೆ ನಮಗೆ. ಒಂಬತ್ನಾಲ್ಕಲೆ ಮೂವತ್ತಾರು ಇಂಚು, ಇನ್ನು ಒಂದೂವರೆ ಇಂಚು. ಒಂದೂವರೆ ಇಂಚು ಅಂದರೆ ಅರ್ಧ ಇಂಚು ಆ ಕಡೆ ಬಿಡಿ. ಒಂಬತ್ತುವರೆಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಒಂಬತ್ತುವರೆ ಅಂತಂದರೆ ಒಂಬತ್ತುವರೆ ಪ್ಲಸ್ ನಮಗೆ ಮುಕ್ಕಾಲು ಇಂಚು, ಓಕೆನಾ? ಒಂಬತ್ತುವರೆ ಪ್ಲಸ್ ನಮಗೆ ಮುಕ್ಕಾಲು ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಬೇಕಾಗುತ್ತೆ, ಈ ಕಡೆ ಆ ಕಡೆ ಅಂತ ಹೇಳ್ಬಿಟ್ಟು ಅದಕ್ಕೆ ಮಾರ್ಕನ್ನು ಹಾಕೊಳ್ಳಿ. ಮುಕ್ಕಾಲು ಇಂಚು ಬೇಕಾಗುತ್ತೆ. ಇಲ್ಲೊಂದು ಕಾಲು ಇಂಚು ಹಿಡಿತೀವಿ, ಇಲ್ಲಿ ಒಂದು ಕಾಲು ಇಂಚು ಹಿಡಿತೀವಿ, ಓಕೆನಾ? ಮುಕ್ಕಾಲು ಇಂಚು ಬೇಕಾಗತ್ತೆ. ಇದಿಷ್ಟು ಮಾರ್ಕ್ ಹಾಕಿದ ತಕ್ಷಣ ಇಲ್ಲಿ ನಮಗೆ ಇದು ಹಿಪ್ ಕರ್ವ್ ಸ್ಕೇಲ್ ಇರುತ್ತೆ. ಇದು ಹಿಪ್ಗೋಸ್ಕರನೇ ಇದು ಮಾಡಿರ್ತಕ್ಕಂಥ ಸ್ಕೇಲು. ಸೊ ಇದನ್ನಾದರೂ ಬಳಸ್ಕೊಂಡು ನೀವು ರೆಡಿ ಮಾಡ್ಕೋಬಹುದು. ಅಥವಾ ನಾನು ಹೇಳಿದ್ದೆ ಲೈಟ್ ಕರ್ವ್ ಸ್ಕೇಲನ್ನು ಯೂಸ್ ಮಾಡಿದ್ರೆ ನಿಮಗೆ ಸ್ಟಿಚಿಂಗ್ ಆಗಲಿ ಇದಕ್ಕಾಗಲಿ ಪರ್ಫೆಕ್ಟಾಗಿ ಬರುತ್ತೆ ಅಂತ ನಿಮ್ಗೆ ಹೇಳಿದ್ದೆ. ಸೊ ಇದನ್ನು ಕರೆಕ್ಟಾಗಿ ಇಟ್ಕೊಂಬಿಟ್ಟು ನಮಗೆ ಪೊಸಿಷನ್ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಶೇಪ್ ಮಾರ್ಕ್ ನಮ್ಗೆ ಯಾವ ಬೇಕಾಗುತ್ತೋ ಆ ಮಾರ್ಕಿಗೆ ಇಟ್ಕೊಂಡು ಕಲಿಸ್ಕೊಳ್ಳಿ. ಇಲ್ಲಿ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಇತ್ತು ಅಂದರೆ ಆಗ ಮಾತ್ರ ಈ ಸ್ಕೇಲ್ನ ಬಳಸ್ಕೊಂಡ್ಬಿಟ್ಟು ನೀವು ಇದನ್ನು ಮ್ಯಾನೇಜನ್ನು ಮಾಡ್ಬೋದು ಸ್ನೇಹಿತರೆ, ಓಕೆನಾ? ಇಲ್ಲಿ ಹಿಪ್ಪು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕರೆಕ್ಟಾಗಿ ನಮಗೆ ಹಿಪ್ ಮೆಜರ್ಮೆಂಟ್ ಅನ್ನೋದು ಸಿಗ್ತಾ ಬರುತ್ತೆ. ಹಾಫ್ ಇಂಚ್ ಕಡೆ ಕಡೆ ಸ್ಟಿಚಿಂಗ್ ಮಾಡಿ ಹನ್ನೊಂದು ಇಂಚು ನಲವತ್ತ ನಾಲ್ಕು ಇಂಚಿನ ಹಿಪ್ಪು ನಮಗಿಲ್ಲಿ ಸಿಕ್ತು ಸ್ನೇಹಿತರೆ. ಅದೇ ಥರ ಪಾಕೆಟ್ ಮಾರ್ಕಿಂಗು, ಸೊ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ ನಂತರ ಏಳುವರೆ ಇಂಚು ಇಳಿಸ್ಬಿಡಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ ಏಳುವರೆ ಇಂಚಿಗೆ, ಓಕೆನಾ? ಇದು ಪಾಕೆಟ್ ಮಾರ್ಕ್ ಆಯಿತು. ಇಲ್ಲಿ ಫ್ಲೈಗೆ ಬಂದ್ಬಿಟ್ಟು ನಮಗೆ ಒಂದೂವರೆ ಇಂಚು ಸೇಮ್ ಇಲ್ಲಿ ಎಷ್ಟಿರ್ತೇವೆ ಅಷ್ಟೇ ಇಟ್ಕೊಂಡ್ಬಿಟ್ಟು ಒಂದು ಶೇಪನ್ನು ನಾವಿಲ್ಲಿ ಕೊಡ್ತಕ್ಕಂಥದ್ದು, ಓಕೆನಾ?
ಓಕೆ ಸ್ನೇಹಿತರೆ, ಇನ್ನೊಂದು ಪಾಯಿಂಟ್ನ ಹೇಳೋದನ್ನು ಮರೆತಿದ್ದೆ. ಇಲ್ಲಿ ನಾವು ಹಾಫ್ ಇಂಚು ಡೌನ್ ಮಾಡ್ಕೋಬೇಕಾಗತ್ತೆ ಫ್ರಂಟಲ್ಲಿ. ಓಕೆನಾ? ನಾವು ನಮ್ಮ ಚಂದಾದಾರರು ಕೇಳಿದರು, ಇಲ್ಲಿ ಹಾಫ್ ಇಂಚು ಮಾಡಿಕೊಂಡಾಗ ಬ್ಯಾಕ್ ಸೈಡಲ್ಲಿ ಎಷ್ಟು ಇಂಚಿಗೆ ಲಿಫ್ಟ್ ಮಾಡಬೇಕು ಅಂತ ಕೇಳಿದರು. ಸ್ನೇಹಿತರೆ, ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ. ಸೊ ಇನ್ನೂ ಒಂದು ಟೈಮ್ ನಿಮ್ಗೆ ಹೇಳ್ತೇನೆ. ಇಲ್ಲಿ ಹಾಫ್ ಇಂಚು ಲಿಫ್ಟ್ ಮಾಡಿದಾಗ ಬ್ಯಾಕಲ್ಲಿ ನಮಗೆ ಒಂದೂವರೆ ಇಂಚು ತಪ್ಪಿದ್ರೆ ಎರಡು ಇಂಚು ನಾವು ಲಿಫ್ಟ್ ಮಾಡ್ತೀವಿ. ನಾವು ಒಂದೂವರೆ ಇಂಚು ಲಿಫ್ಟ್ ಮಾಡಿದಾಗ, ಸಾರಿ ಒಂದು ಇಂಚು ಒಂದೂವರೆ ಅಥವಾ ಎರಡು ಇಂಚು ಲಿಫ್ಟ್ ಮಾಡ್ತೀವಿ. ಒಂದೂವರೆ ಇಂಚು ಲಿಫ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಬ್ಯಾಕ್ ಸೈಡಲ್ಲಿ ಸೊಂಟ ಏನಿರುತ್ತೆ, it means ಈ ಥರ ಬಂದಾಗ ನಾವು ಒಂದೂವರೆ ಇಂಚು ಇದು ಸೆಂಟರ್ ಪಾಯಿಂಟ್ ಆದರೆ ನಾವು ಒಂದೂವರೆ ಇಂಚು ಲಿಫ್ಟ್ ಮಾಡಿದಾಗ ಏನಾಗುತ್ತೆ, ಪ್ಯಾಂಟ್ ಅಂತಕ್ಕಂಥದ್ದು ಇಲ್ಲಿ ಕುತ್ಕೊಳ್ಳುತ್ತೆ. ಓಕೆನಾ? ಕುತ್ಕೊಂಡಾಗ ಏನಾಗುತ್ತೆ ಅಂದರೆ ಸ್ಲಿಪ್ ಆಗ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಜಾಸ್ತಿ ಅಂದ್ರೂ ಹಂಡ್ರೆಡ್ ಪರ್ಸೆಂಟ್ ಕೆಳಗಡೆ ಇಳಿತಾ ಬರುತ್ತೆ ಒಂದೂವರೆ ಇಂಚು ಇಟ್ಟಾಗ. ಅದಕ್ಕೆ ನಾನು ಹೇಳಿದ್ದು ಒಂದೂವರೆ ಇಂಚು ನೀವು ಬ್ಯಾಕನ್ನು ಲಿಫ್ಟ್ ಮಾಡಬೇಕು ಅಂತಂದರೆ ಕಂಬರ್ ಮೆಜರ್ಮೆಂಟು ಇಪ್ಪತ್ತೆಂಟು ಸಣ್ಣ ಹುಡುಗರದಾಗಿದ್ದರೆ ಅಥವಾ ಅವ್ರಿಗೆ ಸ್ಟಮಕ್ ಅನ್ನೋದು ಇಲ್ಲ ಅಂತಂದರೆ ಅಂಥವ್ರಿಗೆ ನೀವು ಒಂದೂವರೆ ಇಂಚು ಲಿಫ್ಟ್ ಮಾಡಿದಾಗ ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳಿದ್ದೆ ನಾನು. ಓಕೆನಾ? ಅದೇ ಒಂದು ಡೌಟ್ ಮೇಲೆ ನಮ್ಮ ಒಬ್ಬ ಚಂದಾದಾರರು ಕಾಮೆಂಟ್ಸ್ ಕೂಡ ಮಾಡಿದರು, ಸರ್ ಒಂದೂವರೆ ಇಂಚು ಇಟ್ಕೊಂಡ್ರೆ ಪ್ರಾಬ್ಲಮ್ ಏನಾಗುತ್ತೆ, ಅದು ಎರಡು ಇಂಚು ಲಿಫ್ಟ್ ಮಾಡಬೇಕಲ್ಲ ಅಂತ ಕೇಳಿದರು. ಖಂಡಿತವಾಗ್ಲೂ ಹೌದು. ಎರಡು ಇಂಚು ಲಿಫ್ಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಪ್ಯಾಂಟ್ ಅನ್ನೋದು ಸೊಂಟದಕ್ಕಿಂತ ಸ್ವಲ್ಪ ಮೇಲೆ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಈ ಕುತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಕೆಳಗಡೆ ಕುತ್ಕೊಂಡಾಗಲಿ ಅಥವಾ ಬಗ್ದಾಗಲಿ ಈ ಹಿಂದ್ಗಡೆ ಇರ್ತಕ್ಕಂಥ ಬೆಲ್ಟ್ ಕೆಳಗಡೆ ಜಾರೋದಿಲ್ಲ. ಓಕೆನಾ? ತುಂಬ ಒಂದು ಪ್ರಶ್ನೆ, ಒಳ್ಳೆ ಪ್ರಶ್ನೆನೇ ಕೇಳಿದ್ರು ಅವರು, ತುಂಬಾ ಖುಷಿ ಆಯಿತು. ಇವತ್ತು ವಿಡಿಯೋ ಮುಖಾಂತರ ಎಲ್ರಿಗೂ ಗೊತ್ತಿಲ್ಲಾರ್ದವ್ರಿಗೆ ತಿಳ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಯಿತು ಸ್ನೇಹಿತರೆ. ಅವರಿಗೆ ಎಲ್ಲರ ಮುಖಾಂತರ ಧನ್ಯವಾದ ತಿಳಿಸ್ತಾ ಬರ್ತೇನೆ. ಸೊ ಇದೊಂದು ವಿಷಯ ಆಯಿತು. ಇನ್ನೊಬ್ಬ ಚಂದಾದಾರರು ನಮಗೆ ಕೇಳಿದರು, ಏನು ಕೇಳಿದರು ಅಂತಂದರೆ, ಸರ್ ನಮಗೆ ನಾನು ಇಷ್ಟು ದಿನ ಫ್ರಂಟಲ್ಲಿ ಇದೇನು ಹೇಳಿದ್ದೀನಲ್ಲ ಈ ಮಾರ್ಕ್, ನೀ ಮಾರ್ಕ್ ಅಂದರೆ ಮೊಣಕಾಲಿನ ಮಾರ್ಕ್ ಏನು ಹೇಳಿದ್ದೆ ನಾನು, ಮೊಣಕಾಲಿನ ಉದ್ದ ನಾವು ಎಲ್ಲಿಂದ ತೆಗೆದುಕೊಳ್ಬೇಕು ಸರ್, ನಾನು ಇಷ್ಟು ದಿನ ಸೆಂಟ್ರಿಗೆ ಹಾಕಿ ಕಟ್ ಮಾಡ್ತಾ ಇದ್ದೆ ಅಂತ ಮಾತನ್ನು ಹೇಳಿದರು. ನಾನು ಕಾಮೆಂಟ್ ಸೆಕ್ಷನಲ್ಲಿ ಅವ್ರಿಗೆ ತಿಳಿಸಿದ್ದೆ, ಹಾಗೂ ಬರುತ್ತೆ ಹೀಗೂ ಬರುತ್ತೆ ಅಂತ ಹೇಳಿದ್ದೆ. ಸೊ ಹೀಗೆ ಹಾಗೂ ಅಂತಂದ್ರೆ ಏನು ಅಂತಂದರೆ ನಾನು ಹೇಳಿದ್ದು ಲೆಂತ್ ಎಷ್ಟು ಬರುತ್ತೋ ಅಲ್ಲಿಂದ ಮೊಣಕಾಲು ಎಲ್ಲಿಗೆ ಬರುತ್ತೆ, ಹದಿನೇಳು ಇಂಚು ಅಥವಾ ಹದಿನೆಂಟು ಇಂಚಿಗೆ ಬರುತ್ತೆ ಸ್ನೇಹಿತರೆ ಮೊಳಕಾಲು. ಸೊ ಇಲ್ಲಿ ನಾವು ಮೆಜರ್ಮೆಂಟ್ನ ತೆಗೆದುಕೊಂಡಾಗ ಈ ಮೆಜರ್ಮೆಂಟ್ ಏನಿದೆ ಇಲ್ಲಿಂದ ಮಾರ್ಕ್ ಪಾಯಿಂಟ್ ಆಫ್ ವ್ಯೂ ಈ ಮೆಜರ್ಮೆಂಟ್ ಏನಿದೆ ಹತ್ತು ಇಂಚು ಬರ್ತಾ ಇದೆ ಸ್ನೇಹಿತರೆ. ಓಕೆನಾ? ಎಕ್ಸಾಂಪಲ್ ನಿಮಗೆ ಲೈನ್ ಹಾಕಿ ತೋರಿಸ್ತಾ ಇದ್ದೀನಿ, ಇದು ಹತ್ತು ಇಂಚು ಬರ್ತಾ ಇದೆ. ಸೊ ಈ ಹತ್ತು ಇಂಚಿಂದ ಏನಾಗುತ್ತೆ ಅಂತಂದರೆ ನಾವು ಮೆಜರ್ಮೆಂಟ್ನ ಇಲ್ಲಿ ಹತ್ತು ಇಂಚು ಇಟ್ಬಿಟ್ಟು ಕರ್ವ್ ಸ್ಕೇಲ್ ಹಾಕಿದಾಗ ಇಲ್ಲಿ ಇರ್ತಕ್ಕಂಥ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದು ಲೈನ್ ಸ್ಟ್ರೇಟ್ ಆಗಿ ಬರುತ್ತೆ. ಎಲ್ಲಿಂದ? ಇಲ್ಲಿಂದ ಸ್ಟ್ರೇಟ್ ಆಗಿ ಬರುತ್ತೆ. ಈ ಪಾಯಿಂಟ್ ಆಫ್ ವ್ಯೂ ಇಂದ ಇಲ್ಲಿಂದ ಇಲ್ಲಿಗೆ ಲೇಟಾಗಿ ಸ್ಟ್ರೇಟಾಗಿ ಬರುತ್ತೆ. ಆಗ ಏನಾಗುತ್ತೆ ಅಂದರೆ ಮೊಣಕಾಲಿನಿಂದ ಪಾದದವರೆಗೂ ಇರ್ತಕ್ಕಂಥ ಜಾಗದಲ್ಲಿ ಈ ಕಡೆ ಅರ್ಧ ಇಂಚು ಈ ಕಡೆ ಅರ್ಧ ಇಂಚು ಜಾಸ್ತಿ ಬರುತ್ತೆ ಸ್ನೇಹಿತರೆ. ಓಕೆನಾ? ಆ ಒಂದು ಕಾರಣಕ್ಕೋಸ್ಕರನೇ ಏನು ಮಾಡ್ತಾರೆ, ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ಇಟ್ಕೊಂಡ್ಬಿಟ್ಟು ಅದರ ಅರ್ಧ ಇಟ್ಕೊಂಡು ಒಂದು ಎರಡು ಇಂಚು ಮೇಲ್ಗಡೆ ತೆಗೆದುಕೊಂಡಾಗ ಇಲ್ಲಿ ಕೂಡ ಶೇಪ್ ಪರ್ಫೆಕ್ಟಾಗಿ ಸಿಗುತ್ತೆ, ಕೆಳಗಡೆ ಕೂಡ ಶೇಪ್ ಪರ್ಫೆಕ್ಟಾಗಿ ಸಿಗುತ್ತೆ. ಓಕೆನಾ? ಕಾಮೆಂಟ್ ಮುಖಾಂತರ ತಿಳಿಸಿದ್ದಕ್ಕೆ ಇಬ್ಬರು ಚಂದ್ರ ಇಬ್ಬರು ಚಂದ್ರದಾರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ತುಂಬ ಒಳ್ಳೆ ವ್ಯಾಲಿಡ್ ಪಾಯಿಂಟನ್ನು ಕೇಳ್ತಾ ಇದ್ದಾರೆ. ಅರ್ಥ ಆಗದೆ ಇದ್ದವರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಬನ್ನಿ ಹಾಗಿದ್ರೆ ಕಟಿಂಗ್ನ ಶುರು ಮಾಡೋಣ. ಸ್ನೇಹಿತರೆ, ಬ್ಯಾಕ್ ಸೈಡಲ್ಲಿ ಕಟ್ ಮಾಡಬೇಕು ಆದರೆ ಕರೆಕ್ಟಾಗಿ ಬಟ್ಟೆನ ಸೆಂಟರ್ಗೆ ಹಾಕ್ಕೊಳ್ಬೇಕು. ಇದು ಯಾವ ಥರ ಮಾಡಬೇಕು ಅಂತಂದರೆ, ಈ ಸೆಂಟರ್ ಲೈನ್ ನಾವೇನು ಹಾಕಿರ್ತೀವಿ ಈ ಕಾರ್ನರಿಂದ ಹಿಡ್ಕೊಂಡ್ಬಿಟ್ಟು ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್. ಎಷ್ಟು ಬರ್ತಾ ಇದೆ? ಸೇಮ್ ಮೆಜರ್ಮೆಂಟ್ ಎಲ್ಲದ ಕಡೆನೂ ಬರಬೇಕು. ಹನ್ನೊಂದು ಒಂದು ಗೆರೆ, ಹನ್ನೊಂದು ಒಂದು ಗೆರೆ ಕಾಣ್ತಾ ಇದ್ದಾನೆ. ಸೊ ಈ ಥರ ಕರೆಕ್ಟಾಗಿ ಬಂತು ಅಂದರೆ ನಿಮಗೆ ಬಟ್ಟೆಯಲ್ಲಿ ಕ್ರಾಸ್ ಆಗೋದೇ ಇಲ್ಲ. ಸೊ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಇದಾದ ನಂತರ ನಾವು ಮಾಡಬೇಕಾಗಿರತಕ್ಕಂಥದ್ದು ಮೊದಲಿಗೆ ಇಲ್ಲಿ ನಿಮ್ಗೆ ಹೇಳಿದ್ದೆ, ಹಾಫ್ ಇಂಚ್ ನಾನು ಸ್ಟಿಚಿಂಗ್ ಮಾರ್ಜಿನ್ನ ಈ ಕಡೆನೇ ಬಿಟ್ಕೊಳ್ತೀನಿ. ಓಕೆನಾ? ಬ್ಯಾಕ್ ಸೈಡ್ ಸ್ಟಿಚಿಂಗ್ ಮಾರ್ಜಿನ್ ನಾನು ಈ ಕಡೆನೇ ಬಿಟ್ಕೊಳ್ತೀನಿ. ಕಾರಣ ನಿಮ್ಗೆ ಹೇಳಿದ್ದೆ, ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇರೋದು. ಇದಕ್ಕೂ ಮತ್ತು ಸೀಟ್ಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಓಕೆನಾ? ಯಾಕಂದರೆ ಸೀಟ್ ಬರ್ತಕ್ಕಂಥದ್ದು ಕೆಳಗಡೆಯಿಂದ ಬರುತ್ತೆ. ಇಲ್ಲಿ ನಾವು ಹಾಫ್ ಇಂಚ್ ಬಿಡೋದ್ರಿಂದ ಸೀಟ್ ಟೈಟ್ ಆಗೋದಾಗಲಿ ಅಥವಾ ಇದಾಗೋದಾಗಲಿ ಏನು ಆಗೋದೇ ಇಲ್ಲ, ತೊಂದರೆ ಇಲ್ಲ, ಪ್ರಾಬ್ಲಮ್ ಬರೋಲ್ಲ. ಓಕೆನಾ? ಇದಾದ ನಂತರ ನಮಗೆ ಲಿಫ್ಟ್ ಮಾಡಬೇಕಾಗಿರ್ತಕ್ಕಂಥದ್ದು ಎರಡು ಇಂಚು ಸ್ನೇಹಿತರೆ. ಎರಡು ಇಂಚು ಯಾಕೆ ಅಂತ ಅಂತಂದರೆ ನಿಮ್ಗೆ ಆಲ್ರೆಡಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ವಿತ್ ಈ ಥರ ಒಂದು ಡಯಾಗ್ರಾಮ್ ಹಾಕ್ಬಿಟ್ಟು. ಓಕೆನಾ? ಇನ್ನೊಂದು ಸಲ ಹೇಳ್ತೀನಿ, ತಿಳ್ಕೊಳ್ಳಿ ಬೇಕಿದ್ರೆ. ಒಂದೂವರೆ ಇಂಚು ಬಿಟ್ಟರೆ ಪ್ಯಾಂಟ್ ಬ್ಯಾಕ್ ಸೈಡಲ್ಲಿ ಜಾರತ್ತೆ, ಎರಡು ಇಂಚು ಬಿಟ್ಟರೆ ಬ್ಯಾಕ್ ಸೈಡಲ್ಲಿ ಜಾರಲ್ಲ. ಸಿಂಪಲ್ ಆಗಿ ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಸ್ನೇಹಿತರೆ. ಓಕೆನಾ? ಸೊ ಎರಡು ಇಂಚು ಹಾಕಿ ಆದಮೇಲೆ ನಿಮಗೆ ಪರ್ಫೆಕ್ಟಾಗಿ ಒಂದು ಲೈನನ್ನು, ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ ಈ ಥರ ಎಕ್ಸಾಕ್ಟ್ಲಿ ಆಗಿ.
ಓಕೆನಾ? ಇದು ಕಟ್ಟಿಂಗಲ್ಲಿ ಇದರಲ್ಲಿ ಹೋಗುತ್ತೆ, ಹಾಗಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಇದಾದ ನಂತರ ನಮ್ಗೆ ಬೇಕಾಗಿರುತ್ತೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ನಾವು ಇಲ್ಲಿ ಬಿಟ್ಟಿದ್ದೀವಿ ಆಲ್ರೆಡಿ. ಓಕೆನಾ? ಇಲ್ಲಿಂದ ನಮಗೆ ಮೆಜರ್ಮೆಂಟ್ ಲೆಕ್ಕ ತೆಗೆದುಕೊಳ್ಬೇಕು ವಿತೌಟ್ ಸ್ಟಿಚಿಂಗ್ ಮಾರ್ಜಿನ್ನು. ಓಕೆನಾ? ನೆನಪಿಟ್ಕೊಳ್ಳಿ, ನಮ್ಗೆ ಎಷ್ಟು ಬೇಕಾಗಿತ್ತು? ಒಂಬತ್ತುವರೆ ಇಲ್ಲಿ ಇಟ್ಕೊಂಡಿದ್ವಿ. ಒಂಬತ್ತುವರೆ ಒಂಬತ್ತುವರೆ ಎಷ್ಟಾಯಿತು? ಎರಡು ಅಂದರೆ ಹದಿನೆಂಟು, ಹತ್ತೊಂಬತ್ತಾಯಿತು. ಹತ್ತೊಂಬತ್ತು ಪ್ಲಸ್ ಮೂವತ್ತೆಂಟು ಆಗ್ತಾ ಬರುತ್ತಾ ಹೋಗುತ್ತೆ. ಓಕೆನಾ? ಒಂಬತ್ತುವರೆ ಅಂದರೆ ಮೂವತ್ತೆಂಟು ಆಗುತ್ತೆ. ಓಕೆನಾ? ಕಾಲು ಇಂಚು ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಸೊ ಒಂಬತ್ತುವರೆನೇ ಇಟ್ಕೊಳ್ತಾ ಇದ್ದೀನಿ ನಾನು ಈಗ. ಓಕೆನಾ? ಫ್ರಂಟಲ್ಲಿ ಕಡಿಮೆ ಮಾಡಿಕೊಂಡು ಬ್ಯಾಕಲ್ಲಿ ಕರೆಕ್ಟ್ ಇಟ್ಕೊಳ್ತಾ ಇದ್ದೀನಿ. ಒಂಬತ್ತುವರೆ, ಹದಿನೆಂಟು, ಹದಿನೆಂಟು, ಒಂದು, ಹತ್ತೊಂಬತ್ತು, ಹತ್ತೊಂಬತ್ತೆರಡು, ಮೂವತ್ತೆಂಟು ಪರ್ಫೆಕ್ಟಾಗಿ ಬರುತ್ತೆ. ಸೊ ಇದಾದ ನಂತರ ಒಂದು ಇಂಚು ಎದುರು ಮಾರ್ಜಿನು ಟಕ್ಸ್ಗೋಸ್ಕರ, ಬ್ಯಾಕ್ ಸೈಡ್ ಟಕ್ಸ್ಗೋಸ್ಕರ ಒಂದು ಇಂಚು ಬಿಡ್ತಾ ಇದ್ದೀನಿ. ಇದಾದಮೇಲೆ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಓಕೆನಾ ಸ್ನೇಹಿತರೆ? ಇಲ್ಲಿ ನೋಡಿ, ವೆರಿ ಸಿಂಪಲ್. ನಾವು ಬ್ಯಾಕ್ ಸೈಡ್ ಮಾರ್ಜಿನ್ನ ಇಲ್ಲಿ ಕೊಟ್ಟಿದ್ದೀನಿ. ಓಕೆನಾ? ಬ್ಯಾಕ್ ಸೈಡ್ ಮಾರ್ಜಿನ್ ಅದು ಕೂಡ ಎಷ್ಟು ಕೊಡ್ತಾ ಇದ್ದೀನಿ, ಇಷ್ಟು ಇಲ್ಲಿ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡಲ್ಲಿ ಸ್ಟಿಚಿಂಗ್ ಮಾರ್ಜಿನ್ನ ಇಲ್ಲಿಂದ ಕೊಟ್ಟಿದ್ದೀನಿ. ಸೊ ಕರೆಕ್ಟ್ ಈ ಪಾರ್ಟ್ಗೆ ಅದು ಬರಲಿದೆ. ಓಕೆನಾ? ಸ್ಟಿಚಿಂಗ್ ಮಾರ್ಜಿನ್ ಇತ್ತು ಅಂದರೆ ಇಲ್ಲಿಗೆ ಬರ್ತಾ ಇತ್ತು. ಸೊ ಇದು ಬಟ್ಟೆ ಈ ಥರ ಹೋಗುತ್ತೆ ಮುಂದೆ. ಓಕೆನಾ? ಹಾಗಾಗಿ ಏನಾಗುತ್ತೆ, ಇಲ್ಲಿ ಜಸ್ಟ್ ಫೋಲ್ಡ್ ಆಗೋದ್ರಿಂದ ಪರ್ಫೆಕ್ಟಾಗಿ ಸೀಟ್ ಹತ್ರ ಕೂತ್ಕೊಳ್ಳುತ್ತೆ. ಓಕೆನಾ? ಇದಾದ ನಂತರ ಸೆಂಟರ್ ಪಾಯಿಂಟ್ಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇದಾದಮೇಲೆ ನಮಗೆ ಆ್ಯಸ್ it is ಇಲ್ಲೊಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಅದೇ ಥರ ಇಲ್ಲಿ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಸೇಮ್ ಲೈನ್ ಇಲ್ಲಿ ಕೂಡ ಡ್ರಾ ಮಾಡ್ಕೊಳ್ಳಿ ಸ್ವಲ್ಪ. ಓಕೆನಾ? ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದೂವರೆ ಇಂಚು ಪರ್ಫೆಕ್ಟ್ ಆಗತ್ತೆ. ಓಕೆನಾ? ಅದೇ ಥರ ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಕೂಡ ಒಂದೂವರೆ ಇಂಚೆ. ಇಲ್ಲಿ ನಮಗೆ ಎಷ್ಟು ಬೇಕಾಗುತ್ತೆ ಅಂತಂದರೆ ಸ್ಟಿಚಿಂಗ್ ಮಾರ್ಜಿನು ಅಂತಂದರೆ ಎಕ್ಸಾಕ್ಟ್ಲಿ ಬೇಕು ಅಂದರೆ ಎರಡು ಇಂಚ್ ಸಾಕಾಗುತ್ತೆ. ನಾನಿಲ್ಲಿ ಇಟ್ಕೊಳ್ತಾ ಇದ್ದೀನಿ ಎರಡೂವರೆ ಇಂಚು. ಓಕೆ, ಜಾಸ್ತಿ ಬಟ್ಟೆ ಲೂಸ್ ಆಗೋದಿಲ್ಲ ಫಿಟ್ಟಿಂಗ್ ಬೇಕು ಅಂತಂದರೆ ಅವರು ಫಿಟ್ಟಿಂಗ್ ಕೊಡ್ತಾರೆ, ಹಾಗಾಗಿ ಅಷ್ಟಿಟ್ಟಿದ್ದೀನಿ. ಇದಕ್ಕೆ ಇನ್ನೊಂದು ತಾಯಿ ಮೆಜರ್ಮೆಂಟ್ ಮುಖಾಂತರ ಕೂಡ ನೀವು ಇದನ್ನು ಕೊಡ್ಬೋದು. ತಾಯಿ ಮೆಜರ್ಮೆಂಟ್ ಯಾವ ಥರ ಇದೆ ನೋಡಿ. ನಮ್ದು ಎಷ್ಟಿದೆ, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಡಿ, ಹದಿಮೂರುವರೆ ಅಲ್ಲ, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಡಿ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಡಿ, ಇನ್ನು half inch half inch stitching margin ಬಿಟ್ಕೊಂಡ್ರೆ ನಿಮಗೆ ಹನ್ನೆರಡು ಕಾಲು ಬರುತ್ತೆ. ಸೊ ಹನ್ನೆರಡು ಕಾಲು ಈ ಥರ ಇಟ್ಕೊಂಡು ಹನ್ನೆರಡು ಕಾಲು ನಮ್ಗೆ ಟೋಟಲ್ ಬರಬೇಕಾಗಿರೋದು ಎಷ್ಟು, ಇಪ್ಪತ್ತೇಳು ಇಂಚು ಬೇಕಾಗುತ್ತೆ. ಸೊ ಇಪ್ಪತ್ತೇಳು ಇಂಚು ಇಲ್ಲಿಗೆ ಮಾಡಿಕೊಂಡು ಹಾಫ್ ಇಂಚು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಸೊ ಇಪ್ಪತ್ತೇಳುವರೆ ಇಲ್ಲಿಗೆ. ಓಕೆನಾ? ಎಕ್ಸಾಕ್ಟ್ಲಿ ನಮಗೆ ಬಂದ್ಬಿಡತ್ತೆ. ಓಕೆನಾ? ಎಕ್ಸಾಕ್ಟ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಬರುತ್ತೆ. ಪರ್ಫೆಕ್ಟಾಗಿ ಫಿಟ್ಟಿಂಗ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಓಕೆನಾ? ಬನ್ನಿ ಇದಕ್ಕೆ ಮಾರ್ಕ್ನ ಕಂಪ್ಲೀಟ್ ಮಾಡಿ ಕಟ್ಟಿಂಗನ್ನು ಮಾಡ್ಕೊಂಡು ಬಿಡೋಣ. ಇದಾದ ನಂತರ ಈ ಲೈನ್ಗೆ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಒಳಗಡೆ ಲೈನ್ ಹಾಕಿದ್ದೀವಲ್ವ, ಎಕ್ಸಾಕ್ಟ್ಲಿ. ಇದಾದ ನಂತರ ಈ ಮಾರ್ಕಿಂದ ಈ ಎರಡು ಇಂಚು ಮಾರ್ಕಿಗೆ ಕಲಿಸ್ಕೊಳ್ಳಿ. ಓಕೆ, ಇಲ್ಲಿಂದ ನಿಮಗೆ ಶೇಪ್ ಅನ್ನೋದು ಕೊಡ್ತಾ ಬನ್ನಿ. ಓಕೆನಾ? ಇದಾದ ನಂತರ ಸೇಮ್ ಶೇಪ್ ಇಲ್ಲಿ ನಮಗೆ ಸಿಗ್ತಾ ಬರುತ್ತೆ. ಓಕೆನಾ? ಇದಾಯಿತು. ಬನ್ನಿ ಈಗ ಕಟಿಂಗ್ನ ಮಾಡೋಣ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ಅನ್ನೋದು ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆನಾ? ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.